ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಗೀತಾ sakkarayapatna. ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಾ? ನಾನಿವತ್ತು ನನ್ನ ಮಗನ ಸ್ಕೂಲ್ಗೆ ಮೀಟಿಂಗ್ ಇತ್ತು ಅಂತ ಇನ್ವೈಟ್ ಮಾಡಿದರು. ಪೇರೆಂಟ್ಸ್ ಮೀಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು, ಹಾಗಾಗಿ ಪೇರೆಂಟ್ಸ್ ಮೀಟಿಂಗ್ ಅಂತ ಹೇಳ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ವಿ. ಹಾಗೆ ನಾನು ಈಗ ಬ್ಲಾಗ್ ಮಾಡೋಕ್ಕೆ ಏನು ಕಾರಣ ಅಂತಲೂ ಸಹ ಹೇಳ್ತೀನಿ ನಿಮಗೆ. ಹಾಗೆ ನೋಡ್ತಾ ಇರಿ ವಿಡಿಯೋನ, ಕಂಪ್ಲೀಟ್ ವಿಡಿಯೋ ನೋಡಿ. ನೋಡಿ, ಇಲ್ಲಿ ಕೋದಂಡರಾಮ ಸ್ವಾಮಿ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿ ಪೌರ್ಣಮಿ ಅಮಾವಾಸ್ಯೆಲೆಲ್ಲ ತುಂಬ ಚೆನ್ನಾಗಿ ಇಲ್ಲಿ ಪೂಜೆ ಎಲ್ಲ ಆಗುತ್ತೆ. ಅಂದರೆ ನಮಗೆ ಇವತ್ತು ಹೋಗೋಕ್ಕೆ ಟೈಮ್ ಆಗಿರಲಿಲ್ಲ, ಸ್ವಲ್ಪ ಟೈಮ್ ಲೇಟಾಗಿತ್ತು. ಹಾಗಾಗಿ ಸ್ಕೂಲ್ ಹತ್ರ ಅರ್ಜೆಂಟ್ ಹೋಗಬೇಕಿತ್ತು, ಆಗ ಹೋಗ್ತಾ ಇದ್ವಿ. ಇಲ್ಲಿ ಹಾಗೆ ಬರ್ತಾಯಿದೆ. ಹಾಗೆ ನನ್ನ ಚಾನಲ್ ಯಾರಲ್ಲಿ ಫ ಹಾಗೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಸಹ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ನಿಮ್ಮ ಚಾನಲ್ಗೆ ಬಂದು ಸೇರುತ್ತೆ. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ವಿಡಿಯೋ ನೋಡಿ ಲೈಕ್ ಮಾಡಿ, ಸಂಪೂರ್ಣ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ನಾನಿಲ್ಲಿ ಹಿರೇಗೌ ಹಿರೇ ಹಿರೇಮಗಳೂರು ರೋಡು ಇದು. ಹಿರೇಮಂಗ್ಳೂರಿಂದ ನಾನು ರೈಟ್ ಸೈಡಿಗೆ ಟರ್ನ್ ಮಾಡ್ಕೊಂಡಿದ್ದೆ, ಅಂಬ್ಳೆ ರೋಡು. ಅಂಬ್ಳೆ ರೋಡಲ್ಲಿ ಇಲ್ಲಿ ಏನಕ್ಕೆ ವಿಡಿಯೋ ಮಾಡ್ತಿದ್ದೀನಿ, ಇದು ಮೇಯ್ನ್ ಕಾರಣ. ಇಲ್ಲಿ ಯಾವಾಗೂ ಎಷ್ಟು ಚೆನ್ನಾಗಿ ಬೆಳೆ ಎಲ್ಲ ತೆಗಿತಾರೆ ಅಂದರೆ ತರಕಾರಿ ಎಲ್ಲ ಬೆಳೀತಾ ಇರ್ತಾರೆ. ನೀ ಯಾವಾಗ ಟೈಮಲ್ಲಿ ಬ ಬೇಸಿಗೆ ಟೈಮಲ್ಲಿ ಬಂದ್ರೂ ಅಷ್ಟೇ ಕಣ್ರಿ, ತುಂಬ ಚೆನ್ನಾಗಿ ಇಲ್ಲಿ ಬೆಳೆ ಎಲ್ಲ ಮಾಡ್ತಾ ಇರ್ತಾರೆ. ಕೋಸು, ಮೆಣಸಿನ್ಕಾಯಿ, ಹಸಿಮೆಣಸು ಮತ್ತು ಕಡಲೆ ಪ್ರತಿಯೊಂದು ಸಹ ಬೆಳೀತಾ ಇರ್ತಾರೆ. ತುಂಬ ಚೆನ್ನಾಗಿ ಇಲ್ಲಿ ಬೆಳೆ ಎಲ್ಲ ಆಗ್ತಾ ಇರುತ್ತೆ. ನನಗಿಲ್ಲಿ ನೋಡೋದಕ್ಕೆ ಖುಷಿ ಬಂದಾಗೆಲ್ಲನೂ ಈ ಥರ ವಿಡಿಯೋ ಮಾಡ್ಕೊಳ್ತಾ ಇರ್ತೀನಿ. ಬಟ್ ಈ ಸತಿ ತೋರಿಸ್ಬೇಕು, ಈ ಥರ ವಿಡಿಯೋ ಮಾಡಿ ನಿಮಗೆ ಎಡಿಟ್ ಮಾಡಬೇಕಂತಲೇ ನಾನು ಮಾಡಿದ್ದೀನಿ. ತುಂಬ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಹಸ್ರಿಗೆ ಯಾವ ಕಡೆ ನೋಡಿದ್ರೂ ಅದೇ ಥರ ಹಸ್ರು ಇರುತ್ತೆ. ತುಂಬ ಚೆನ್ನಾಗಿ ಬೆಳೆ ಎಲ್ಲ ಮಾಡ್ತಾ ಇರ್ತಾರೆ. ಇಲ್ಲಿ ಬೆಳೆ ಮಾಡೋಕ್ಕೂ ಸಹ ಒಂದು ಕಾರಣ ಇದೆ. ಇಲ್ಲಿ ತೆಂಗಿನ ಸಸಿ ಮ ಇದು ಎಲ್ಲ ಅದು ಅಷ್ಟೇ, ತೋಟಗಳೆಲ್ಲ ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡಿ, ನಾನು ನನಗೆ ಕೈ ನಿಲ್ಲೋದಿಲ್ಲ. ಪಕ್ಕದಲ್ಲಿ ಒಂದು ಗಿಡ ಇತ್ತು, ಕೈ ಸಿಕ್ತು ಅಂತ ಸುಮ್ಮನೆ ಹಿಂಗೆ ಎಳ್ಕೊಂಡೆ. ಅದು ಪೇಪರು ಅದು ಚೆನ್ನಾಗಿತ್ತು. ಹಾಗೆ ಹೋಗ್ತಾ ನೋಡಿ, ಈ ನದಿ ಇದೆಯಲ್ಲ, ಈ ನದಿ ಅಂತೆ ನಾನೊಂದು ಸತಿ ಕೇಳ್ದೆ ಹಿಂಗೆ, ಇಲ್ಲೆಲ್ಲ ಬೆಳೆ ಚೆನ್ನಾಗಾಗುತ್ತಲ್ಲ ಹೇಗೆ ಅಂತ. ಈ ನದಿಯಿಂದ ಅಂದರೆ ಕೆರೆ ಇದು, ಈ ಕೆರೆಯಲ್ಲಿ ನೀರು ಪೈಪ್ ಹಾಕ್ಕೊಂಡು, ಪೈಪ್ ಪಂಪ್ ಇಟ್ಕೊಂಡು, ಮೋಟ್ರ್ ಇಟ್ಕೊಂಡು ಇಲ್ಲೆಲ್ಲ ಬೆಳೆಗಾರರು ಈ ಕೆರೆಯಿಂದ ಸಪೋರ್ಟಿಂಗ್ ಮಾಡ್ಕೊತಾರೆ ನೀರಿಗೆ. ಹಾಗಾಗಿ ಇಲ್ಲಿ ಬೆಳೆ ಚೆನ್ನಾಗಿ ಬರುತ್ತೆ. ಬಟ್ ಚೆನ್ನಾಗಿ ಚೆನ್ನಾಗಿದೆ ಈ ಕಡೆ ನೋಡೋದಕ್ಕೆ. ಈ ಸೈಡು ನಮ್ಮೂರಿಂದ, ನಮ್ಮ ಸೈಡಿಂದ ಇಲ್ಲಿಗೆ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ಚೆನ್ನಾಗಿರುತ್ತೆ ಈ ಸೈಡೆಲ್ಲ. ಇಲ್ಲಿ ಅಂಬ್ಳೆಯಿಂದ ಸ್ವಲ್ಪ ದೂರ ಹೋದರೆ ಸಾಯಿ ಏಂಜಲ್ ಸ್ಕೂಲು, ನಾವಲ್ಲಿಗೆ ಹೋಗೋಣ ಅಂತ ರೀಚ್ ಆಗ್ತಾ ಇದ್ದೀವಿ. ಬಂದ್ವಿ ಹತ್ರ, ಆಲ್ಮೋಸ್ಟ್ ಸ್ಕೂಲ್ ಹತ್ರ ಬಂದ್ವಿ. ಇಲ್ಲಿ ಮತ್ತು ಹಿರೇಮಗಳೂರು ರೋಡು ಕ ಇದು ಕ್ರಾಸ್ ಇದೆ, ಅಲ್ಲಿ ಸಹ ಬಸ್ಸು ಅಷ್ಟು ನಿಲ್ಲಿಸ್ತಾರೆ. ಇಲ್ಲೂ ಸಹ ತುಂಬ ಬಸ್ಗಳೆಲ್ಲ ಸ್ಟಾಪ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅಷ್ಟು ಜಾಗ ಎಲ್ಲ ಇದೆ. ಇಲ್ಲಿ ಫುಲ್ ದೊಡ್ಡ ಗ್ರೌಂಡಲ್ಲೇ ನಿಲ್ಲಿಸ್ತಾರೆ, ತುಂಬ ಬಸ್ಸಸ್ ಇದೆ. ಹಾಗಾಗಿ ನೋಡಿ, ನಾವು ಸಾಯಿ ಏಂಜಲ್ ಸ್ಕೂಲ್ ಎಂಟ್ರಿ ಬಂದ್ವಿ.
ಇಲ್ಲಿ ಎಂಟ್ರಿ ಬಂದ್ವಿ, ನಾವು ಒಳಗಡೆ ಹೋಗ್ತೀವಿ. ಒಳಗಡೆ ಫೋನ್ ಹಲೋ ಇಲ್ಲ, ಜಾಸ್ತಿ ಇದು ಮಾಡೋಂಗಿಲ್ಲ. ಹಾಗಾಗಿ ನಾನು ಫೋನ್ ಇದು ಮಾಡ್ತಾಯಿದ್ದೀನಿ. ನಾನು ನನ್ನ ಮಗನ ಬಗ್ಗೆ ಏನಾಯ್ತು ಅಂತ ತಿಳ್ಕೊಂಬರ್ತೀನಿ ಮೀಟಿಂಗಲ್ಲಿ. ಹಾಗಾಗಿ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ ಸ್ಕೂಲ್ ಬಗ್ಗೆದ್ದು. ಹಾಗೆ ಮೀಟಿಂಗಲ್ಲೇ ಸಹ ಎಲ್ಲ ಮಾತಾಡಿಕೊಂಡು ಬಂದ್ವಿ. ಒಂದು ಸ್ವಲ್ಪ ಈ ಸತಿ ವೀಕ್ ಆಗಿದೆ ಅಂತ ಹೇಳಿದ್ರು ಅಷ್ಟೇ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಓದ್ತಾ ಇದ್ದಾನೆ ಅಂತಲೂ ಹೇಳಿದ್ರು. ಅಲ್ಲಿಂದ ಬರ್ತಾ ಹಾಗೆ ವಿಶಾಲ್ ಮಾರ್ಟ್ಗೆ ಹೋಗೋಣ, ಸ್ವಲ್ಪ ಲಿಕ್ವಿಡ್ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು, ಸರಿ ತರೋಣ ಅಂದ್ಕೊಂಡು ವಿಶಾಲ್ ಮಾರ್ಟ್ಗೆ ಬಂದ್ವಿ. ಇಲ್ಲಿ ಎಂಟ್ರಿ ಆಗ್ತಾ ಇದ್ವಿ. ಎಂಟ್ರಿ ಆದರೆ ಬಟ್ಟೆದು ಫುಲ್ಲು ಇದೆಲ್ಲ ಇತ್ತು ಕೆಳಗಡೆ ಇಲ್ಲಿ. ಹಾಗಾಗಿ ನೋಡೋಣ ಯಾವ್ದು ಚೆನ್ನಾಗಿದೆ ಅಂದರೆ ನಾನು ರೇಟ್ ನೋಡ್ಕೊಳ್ತೀನಿ, ಯಾವ್ದು ರೇಟಲ್ಲಿ ಎಷ್ಟೆಷ್ಟಿದೆ, ಏನು ಕಡಿಮೆ ಇದೆ, ಯಾವುದು ಆಫರ್ ಇದೆ ಅಂತ ನೋಡ್ಕೊಳ್ತೀನಿ. ನನಗೆ ಆಫರ್ ಇದ್ದು ಸರಿ ಅನ್ಸಿದ್ರೆ ತೊಗೊಳ್ತೀನಿ, ಸುಮ್ಮನೆ ಸುಮ್ಮನೆ ಹೋಗಿ ತಗೊಂಡು ಇದು ಮಾಡೋದಿಲ್ಲ. ಹಾಗಾಗಿ ನೋಡಿದೆ, ಒಂದು ಎರಡು ಮೂರು ಕಡೆ ಚೆಕ್ ಮಾಡಿಕೊಂಡೆ, ಯಾವ್ದು ಕಡಿಮೆ ಇದೆ, ಯಾವ್ದು ಚೆನ್ನಾಗಿದೆ, ಬಟ್ಟೆ ಕ್ವಾಲಿಟಿ ಇದೆಯಾ, ಹಾಗೆ ಆಫರ್ ಇದೆಯಾ, ಎಷ್ಟು ರೇಟಲ್ಲಿದೆ ಅಂತ. ಬಟ್ ನನಗೆ ಬಟ್ಟೆಯಲ್ಲಿ ಅಷ್ಟಿಷ್ಟ ಆಗಲಿಲ್ಲ. ಹಾಗಾಗಿ ಸರಿ ಮೇಲ್ಗಡೆ ಹೋಗೋಣ ಅಂತ ಮೇಲ್ಗಡೆ ಹೋದೆ, ಮೇಲ್ಗಡೆ ಫ್ಲೋರ್ಗೆ ಹೋದೆ. ಇಲ್ಲಿ ಪ್ರತಿಯೊಂದು ಐಟಮ್ಸು ಸಿಗುತ್ತೆ, ಇಂಥ ಐಟಮ್ ಸಿಗೋದಿಲ್ಲ ಅನ್ನೋಂಗಿಲ್ಲ, ಆಲ್ಮೋಸ್ಟ್ ಐಟಮ್ ಸಿಗುತ್ತೆ. ಹಾಗೆ ನಮ್ಮ ಮನೆಯವರು ಬ್ಯಾಗ್ ನೋಡೋಣ, ಮಗಂಗೆ ಬ್ಯಾಗು ಒಂದು ವರ್ಷಕ್ಕೆಲ್ಲ ಒಂದು ಬ್ಯಾಗ್ ಬೇಕೇ ಬೇಕು ಮಕ್ಕಳಿಗೆ, ಬುಕ್ ತುಂಬೋದ್ರಿಂದ ಹಾಗೆ ಆಗಿ ಬ್ಯಾಗ್ ನೋಡೋಣ ಅಂತ ನೋಡಿದ್ರು. ಸರಿ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ, ಇದೆ ಈ ಮಂತಲ್ಲಿ ಆಗುತ್ತೆ, ನೆಕ್ಸ್ಟ್ ಇಯರಲ್ಲಿ ಹೊಸದು ತೊಗೊಳ್ಳೋಣ ಅಂತ ಅಂದ್ವಿ. ನಾವು ನೋಡಿದ್ವಿ ತುಂಬ ಐಟಮ್, ಆದರೆ ಯಾವುದು ತೊಗೊಂಡಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಐಟಮ್ ತೊಗೊಂಡೆ, ಅದೇನು ತೊಗೊಂಡೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ, ಓಕೆನಾ. ನಾನು ಇದು ಯಾವ್ಯಾವ ತೊಗೋಬೇಕು, ಯಾವಾಗ ತೊಗೋಬೇಕು ಅಂತೆಲ್ಲ ಚೂಸ್ ಮಾಡ್ಕೊಂಡು ಬಂದೆ. ಸರಿ ಲಾಸ್ಟಲ್ಲಿ ಬಂದೆ, ಇಲ್ಲಿ ಪರ್ಸ್ ನೋಡ್ತಾ ಇದ್ದೆ. ಅಂದರೆ ಚಿಕ್ಕದು ಹ್ಯಾಂಡ್ ಪರ್ಸ್, ಇದಕ್ಕೆ ಮಕ್ಕಳಿಗೆ ಪೆನ್ನು ಈ ಥರ ಎಲ್ಲ ಇಟ್ಕೊಳ್ಳೋದಕ್ಕೂ ಆಗುತ್ತೆ ಅಂತೇಳಿ ನೋಡ್ತಾ ಇದ್ದೆ. ನೋಡಿದೆ, ಹಾಗಾಗಿ ಯಾವ್ದ್ಯಾವ್ದು ಇಷ್ಟ ಆಗುತ್ತೆ ನಾನು ಹೇಳಿದ್ನಲ್ಲ, ಪ್ರತಿಯೊಂದೂ ಆಲ್ಮೋಸ್ಟ್ ನೋಡಿದೆ. ಲಾಸ್ಟಲ್ಲಿ ಬಂದು ನಾನು ನನ್ನ ಮಗನಿಗೆ ಆಫರ್ ಯಾವ್ದು ಕಡಿಮೆ ಇರುತ್ತೆ ಅಷ್ಟನ್ನು ಮಾತ್ರ ತೊಗೊಂಡೆ. ನಾನು ಎಷ್ಟು ಅಮೌಂಟಲ್ಲಿ ಎಷ್ಟು ನಾನು ಪರ್ಚೇಸ್ ಮಾಡ್ದೆನಂತನೂ ಸಹ ನಿಮಗೆ ಹೇಳ್ತೀನಿ. ನಾನಿಲ್ಲಿ ಡಿಕ್ಷನರಿ ಐಟಮ್ ಸ್ವಲ್ಪ ನನ್ನ ಮಗನಿಗೆ ಬುಕ್ಕು, ಪೆನ್ಸಿಲ್ ಈ ಥರದ್ದಲ್ಲಿ ಆಫರ್ ಇದ್ರಲ್ಲಿ ಅದು ಸ್ವಲ್ಪ ತೊಗೊಂಡೆ, ಅದೇ ಕಡಿಮೆ ಇರುತ್ತೆ ಅದರಲ್ಲಿ. ಇಲ್ಲಿ ಬಂದರೆ ಗ್ಲಾಸಸ್ ಐಟಮ್ಸ್ ಎಲ್ಲ ಇತ್ತು, ಕಿಚನ್ಗೆ ಬೇಕಾದ ಐಟಮ್ಸ್ ಎಲ್ಲ ಇತ್ತು ಇಲ್ಲಿ. ಇಲ್ಲೂ ಅಷ್ಟೇ ಒಂದೊಂದು ಟೈಮ್ ಆಫರ್ ಇಟ್ಟಿರ್ತಾರೆ. ಅಲ್ಲಿನೂ ಬೇಕಾಯಿದ್ದು ನೋಡಿದೆ ನಾನು, ನನಗಿಷ್ಟ ಆಗಲಿಲ್ಲ. ಒಂದು ಐಟಮ್ ಚಿಕ್ಕದಿಷ್ಟ ಆಯಿತು, ಅದೊಂದು ತೊಗೊಂಡೆ. ಇಲ್ಲಿ ಬಂದು ಲಿಕ್ವಿಡ್ ತೊಗೊಂಡೆ. ಲಿಕ್ವಿಡ್ ಏರಿಯಲ್ ಲಿಕ್ವಿಡ್ಗೆ ನಾಲ್ಕು ಲೀಟ್ರ್ ಲಿಕ್ವಿಡ್ಗೆ ಇಲ್ಲಿ ಆಫರ್ ಕೊಟ್ಟಿದ್ದರು. ನಾನು ಸಲ ಸಲ ಬಂದು ತೊಗೊಂಡು ಹೋಗ್ತಾ ಇರ್ತೀನಿ. ಹಾಗೆ ಇದನ್ನು ಸಹ ನಾನು ತೊಗೊಂಡೆ. ಎಲ್ಲ ಸರಿ ತೊಗೊಂಡು ಮನೆಗೆ ಬಂದು ನೋಡಿ ಈ ಪರ್ಸ್ ನೋಡ್ತಾ ಇದ್ದೀರಲ್ಲ, ಈ ಪರ್ಸು ಇಪ್ಪತ್ತೊಂಬತ್ತು ರೂಪಾಯಿ. ನಾನು ಹೇಳ್ತಾ ಇದ್ದೀನಲ್ಲ, ಕಡಿಮೆ ಇರೋದನ್ನೇ ನಾನು ಚೂಸ್ ಮಾಡೋದು. ಇದು ಲಾಂಗ್ ಬುಕ್ಕು ಟು ಹಂಡ್ರೆಡ್ ಪೇಜ್ದು ಎರಡು ಬುಕ್ ಇರುತ್ತೆ, ನೈಂಟಿ ನೈನ್ ರುಪೀಸು. ಹೊರಗಡೆ ತೊಗೊಂಡು ಹೋಗೋದ್ರೆ ಜಾಸ್ತಿ ಆಗುತ್ತೆ.
ನೋಡಿ, ಇದು ಅಷ್ಟೇ ಡಿಶ್ ವಾಶ್ ವಾಶ್ ಪಾತ್ರೆ ವಾಶ್ ಮಾಡೋದಕ್ಕೆ ಅಂತೇಳ್ಬಿಟ್ಟು ಇದು ಪ್ರೆಸ್ ಮಾಡ್ಕೊಂಡು ಮಾಡೋದ್ರಿಂದ ಕೈಯಲ್ಲಿ ಒಬ್ರಿಗೂ ಇದಾಗುತ್ತೆ ಅಂತೇಳ್ಬಿಟ್ಟು ನಾನು ಈ ಥರ ತೊಗೊಂಡೆ. ಇದು ಕಡಿಮೆಗಿತ್ತು, ಏಯ್ಟಿ ಫೈವ್ಗಿತ್ತು, ಹಾಗಾಗಿ ಅದನ್ನು ತೊಗೊಂಡೆ. ಮತ್ತು ಡಿಶ್ ವಾಶ್ದೊಂದು ಎರಡು ಲೀಟ್ರ್ ಲಿಕ್ವಿಡ್ ತೊಗೊಂಡೆ. ಇದು ಸಹ ಕಡಿಮೆ ಸಿಕ್ತು ನನಗೆ. ಆಫರ್ ಇದ್ದ ಯಾವುದು ಆಫರ್ ಇರುತ್ತೆ ಅದನ್ನು ಮಾತ್ರ ತೊಗೊಳ್ತೀನಿ ನಾನು, ಜಾಸ್ತಿ ಇರೋದನ್ನು ನಾನು ಚೂಸ್ ಮಾಡೋದಿಲ್ಲ. ನಂದು ಆ ಥರ ಬುದ್ಧಿ, ಯಾರು ಹೆಂಗೋ ಗೊತ್ತಿಲ್ಲ, ಬಟ್ ಈ ಥರ ಮಾಡಿಕೊಂಡ್ರೆ ಬೆಟರ್ ಇರುತ್ತೆ. ಇದು ಅಷ್ಟೇ ನೈಂಟಿ ನೈನ್ ರುಪೀಸ್ ಇದು. ಅಂದರೆ ಏನು ಸಿಲಿಂಡರ್ ಟ್ರಾಲಿ ತುಂಬ ಚೆನ್ನಾಗಿದೆ. ನಾನು ಒಂದು ತೊಗೊಂಬಂದು ಯೂಸ್ ಮಾಡ್ತಾಯಿದ್ದೀನಿ, ತುಂಬ ದಿನ ಆಯಿತು, ಒಡೆದೋಗಿಲ್ಲ. ಹಾಗಾಗಿ ಇದನ್ನು ಇನ್ನೊಂದು ಬೇಕಿತ್ತು, ಹಾಗಾಗಿ ಇನ್ನೊಂದು ತೊಗೊಂಬಂದೆ. ಇದು ಅಷ್ಟೇ ಗ್ಲಾಸ್ ಸ್ಟ್ಯಾಂಡು, ಅಂದರೆ ಲೋಟಗಳ್ದು ಎಲ್ಲ ಇದು ಮಾಡೋದಕ್ಕೆ. ಅದು ಅಷ್ಟೇ ಕಡಿಮೆ ಇತ್ತು, ಏಯ್ಟಿ ಫೈವಲ್ಲಿ ಆಫರ್ ಹಾಕಿದ್ರು, ಹಾಗಾಗಿ ಇದನ್ನು ತೊಗೊಂಬಂದೆ. ಒನ್ ಟೈಮ್ ನೋಡಿದ್ದೆ ಒನ್ ನೈಂಟಿ ನೈನ್ ಇತ್ತು, ಈಗ ಕಡಿಮೆ ಇತ್ತು ಅಂತೇಳಿ ಇದೊಂದು ತೊಗೊಂಬಂದೆ. ನನಗೆ ಯಾವುದು ಕಡಿಮೆ ಅನಿಸುತ್ತೋ ಅದರಲ್ಲಿ ತೊಗೊಂಬರ್ತೀನಿ ನಾನು. ಇಷ್ಟನ್ನೆಲ್ಲ ಸೇಮ್ ನಾನು ಒಂದು ಕಡಿಮೆ ಅಂದರೆ ಒಂದು ಹತ್ತು ಹತ್ತು ಐಟಮ್ ಜಾಸ್ತಿನೇ ಚೂಸ್ ಮಾಡಿದೆ. ನಾನು ಸಾವಿರದ ಮುನ್ನೂರಕ್ಕೆ ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿಗೆ ಇಷ್ಟನ್ನು ಪರ್ಚೇಸ್ ಮಾಡಿದೆ. ನನ್ನ ಪರ್ಚೇಸ್ ಹೇಗಿತ್ತು, ಶಾಪಿಂಗ್ ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ, ಓಕೆನಾ? ಇಷ್ಟನ್ನು ಸಹ ನಾನು ಶಾಪಿಂಗ್ ಮಾಡ್ಕೊಂಡಿದ್ದೀನಿ. ಇದು ಯೂಸ್ಫುಲ್ ಆಗೋವಂಥದ್ದು. ಅಂದರೆ ನನ್ನ ಮಗಂಗೆ ಇದು ನೋಡಿ, ಇದು ಬೌಲ್ ಅಷ್ಟೇ ಒಂಥರ ಕ್ಯೂಟಾಗಿ ನನಗೇನೋ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಇದು ಅಷ್ಟೇ ಇಪ್ಪತ್ತು ರೂಪಾಯಿ ಅಷ್ಟೇ ಅದು. ನೋಡಿ, ಈ ಥರ ನೋಡಿಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಇಷ್ಟು ಬ ಇದಕ್ಕೆ ನಾನು ಇಷ್ಟು ತೊಗೊಂಡಿದ್ದೀನಿ. Okay, bye.